ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಒಂದು ವಿಶೇಷವಾದಂತಹ ಪವರ್ಫುಲ್ ಆದಂತಹ ಮತ್ತೊಂದು varahi ದೇವಿಯ ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಇದು ಹಣಕಾಸಿಗೆ ಸಂಬಂಧಪಟ್ಟಂತಹ ವಿಶೇಷ ಮಂತ್ರ. ಇದು ಸಿದ್ಧಿ ಮಂತ್ರ ಕೂಡ ಹೌದು ಸ್ನೇಹಿತರೆ. ಈ ಮಂತ್ರವನ್ನು ನೀವು ಯಾವ ರೀತಿ ಪಠಣೆ ಮಾಡಬೇಕು, ಎಷ್ಟು ಬಾರಿ ಪಠಣೆ ಮಾಡಬೇಕು ಹಾಗೂ ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿ varahi ದೇವಿಯನ್ನು ಒಲಿಸಿಕೊಳ್ಳಬೇಕು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಸ್ನೇಹಿತರೆ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಜೈ varahi devi ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. varahi ದೇವಿಯು ನೋಡಲು ಉಗ್ರ ಸ್ವರೂಪಿಯಾಗಿರಬಹುದು, ಆದರೆ ಅವಳ ಹೃದಯ ಮಾತ್ರ ಮೃದು. ಯಾವಾಗಲೂ ತನ್ನ ಭಕ್ತರ ಬಗ್ಗೆ ಕರುಣೆ ಮತ್ತು ಪ್ರೀತಿಯಿಂದ ಅಮ್ಮ ನಮ್ಮನ್ನು ಸಲಹುತ್ತಾಳೆ. ನಾವು ಯಾವುದೇ ಕಷ್ಟ ಎಂದರೂ ಸಹ ಅಮ್ಮ ಮಗುವಿನ ರೀತಿ ಓಡಿ ಬರುತ್ತಾಳೆ ಸ್ನೇಹಿತರೆ. varahi ದೇವಿಯನ್ನು ತುಂಬ ಜನ ಈಗಲೂ ಸಹ ನಮಗೆ ಗೊತ್ತೇ ಇಲ್ವಲ್ಲ ಅನ್ನುತ್ತಾರೆ. ಇದ್ಯಾವುದು ಹೊಸ ದೇವತೆ ಎನ್ನುತ್ತಾರೆ. ಇವಳು ಹೊಸ ದೇವತೆಯಲ್ಲ ಸ್ನೇಹಿತರೆ. ವರಾಹ ಎಂದರೆ ಒಂದು ಶಕ್ತಿ. ಅದನ್ನು ಈಗ ಉಗ್ರ ಸ್ವರೂಪದಲ್ಲಿ ಅಮ್ಮ ನಿಮಗೆ ದರ್ಶನ ಕೊಡುತ್ತಾಳೆ. ಅಂದ ತಕ್ಷಣ ಉಗ್ರ ರೂಪಿ ಇವಳು, ಇವಳಿಂದ ನಮಗೆ ಕೆಲಸ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನ ತುಂಬ ಜನರ ತಲೆಯಲ್ಲಿ ಓಡುತ್ತಾ ಇರುತ್ತದೆ. ಈಗ ಒಂದು ಮಗುವನ್ನು ತಾಯಿ ಕರೆದ ತಕ್ಷಣ ಹೇಗೆ ಓಡಿ ಬರುತ್ತದೆಯೋ ಆಗ ಅದೇ ರೀತಿ ತನ್ನ ಮಕ್ಕಳು ಅಮ್ಮನನ್ನು ಕೂಗಿದರೆ ಖಂಡಿತ ಅಮ್ಮ ಓಡಿ ಬಂದು ಸಹಾಯ ಮಾಡುತ್ತಾಳೆ. ಒಳ್ಳೆಯ ಮನಸ್ಸಿನಿಂದ ಏನೇ ಕೇಳಿಕೊಂಡರೂ ಅವರ ಎಲ್ಲ ಭಕ್ತರ ಪ್ರತಿಯೊಂದು ಆಸೆಯನ್ನು ಪೂರೈಸುತ್ತಾಳೆ. ನೀವು ಯಾವುದೇ ಕೆಟ್ಟ ಉದ್ದೇಶಗಳನ್ನು ಹೊಂದಿದ್ದರೆ ಅಥವಾ ಯಾರನ್ನಾದರೂ ಕೆಟ್ಟದಾಗಿ ಭಾವಿಸಿದ್ದರೆ varahi ದೇವಿಯು ಅನುಗ್ರಹಿಸುವುದಿಲ್ಲ. ಇಂತಹ ಮನಸ್ಥಿತಿಯಿಂದ ಪೂಜೆ ಮಾಡಿದರೆ ಅದು ಫಲಿಸುವುದಿಲ್ಲ, ಬದಲಾಗಿ ನಿಮ್ಮನ್ನು ಶಿಕ್ಷಿಸುತ್ತಾಳೆ. ನಾನೀಗ ಈ ವಿಡಿಯೋದಲ್ಲಿ ಅಮ್ಮನ ಒಂದು ಶಕ್ತಿಯುತವಾದ ಒಂದು ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ಮಂತ್ರ ನಿಮ್ಮ ಮಾರ್ಗದಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ನಿಮಗೆ ಎಲ್ಲ ಸಮೃದ್ಧಿ ಸಂಪತ್ತು ನೀಡುತ್ತದೆ. ನಿಮಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನಿವಾರಿಸುತ್ತದೆ. ಸಾಲದ ಸುಳಿಯಲ್ಲಿ ಸಿಲುಕಿರುವ ನಿಮಗೆ ಆರ್ಥಿಕವಾಗಿ ಏಳಿಗೆಯನ್ನುಂಟು ಮಾಡಿ ನಿಮ್ಮನ್ನು ಉದ್ಧರಿಸುತ್ತಾಳೆ. ಸಾಲಬಾಧೆ, ದುಡಿದ ಹಣ ಕೈಯಲ್ಲಿ ಉಳಿಯದೇ ಇರುವುದು, ಇಂತಹ ಯಾವುದೇ ಸಮಸ್ಯೆಗಳಿದ್ದರೂ ಇದರಿಂದ ಮುಕ್ತಿ ಹೊಂದಲು ನಿಮಗೆ ಸಹಕರಿಸುತ್ತಾಳೆ. ಭಕ್ತಿಯಿಂದ, ಅದರಲ್ಲೂ ಒಳ್ಳೆಯ ಮನಸ್ಸಿನಿಂದ, ಶ್ರದ್ಧೆ ಭಕ್ತಿಯಿಂದ ಬೇಡಿಕೊಂಡರೆ ಅಮ್ಮ ಭಕ್ತರ ಕರೆಗೆ ಶೀಘ್ರವೇ ಓಗೊಡುತ್ತಾಳೆ. ಇನ್ನೇನು ಕೆಲ ದಿನಗಳಲ್ಲಿ ಪಂಚಮಿ, ಅಷ್ಟಮಿ, ಸಪ್ತಮಿ ದಿನಗಳು ಬರಲಿವೆ ಹಾಗೂ ಅಮಾವಾಸ್ಯೆ ಬರಲಿದೆ. ಹಾಗೂ ಮಂಗಳವಾರ, ಶುಕ್ರವಾರ ಇಂತಹ ದಿನಗಳಲ್ಲಿ ಅಮ್ಮನವರಿಗೆ ವಿಶೇಷ ಶಕ್ತಿ ಇರುತ್ತದೆ ಸ್ನೇಹಿತರೆ. ಇದನ್ನು ಅಮಾವಾಸ್ಯೆ, ಹುಣ್ಣಿಮೆ, ಪಂಚಮಿಗಳಲ್ಲೇ ಶುರು ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಸಾಧ್ಯವಾಗದಿದ್ದರೆ ಮಂಗಳವಾರ, ಶುಕ್ರವಾರ ಕೂಡ ಶುರು ಮಾಡಬಹುದು. ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಾದರೆ ಹೆಚ್ಚಾಗಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತದೆ. ಇಂಥ ದಿನಗಳಲ್ಲಿ ಯಾವುದೇ ಮಂತ್ರಗಳನ್ನು ಪಠಣೆ ಮಾಡಿದರೆ ಅಥವಾ ಮಂತ್ರಗಳನ್ನು ಶುರು ಮಾಡಿದರೆ ಖಂಡಿತ ಅಮ್ಮ ಬೇಗ ಒಲಿಯುತ್ತಾಳೆ ಅನ್ನುವುದಕ್ಕಾಗಿ ಪಂಚಮಿ, ಅಷ್ಟಮಿಗಳಲ್ಲಿ ಶುರು ಮಾಡಿ ಅಂತ ಹೇಳುವುದು. ನಿಮಗೆ ಅಲ್ಲಿವರೆಗೂ ಕಾಯಲಿಕ್ಕೆ ತಾಳ್ಮೆ ಇಲ್ಲದಿದ್ದರೆ ಮಂಗಳವಾರ, ಶುಕ್ರವಾರ ಕೂಡ ಈ ಮಂತ್ರಗಳನ್ನು ಪಠಣೆ ಮಾಡಬಹುದು. ಕಟ್ಟುನಿಟ್ಟಾಗಿ ನಿಯಮಾನುಸಾರವಾಗಿ ದೃಢವಾದ ನಂಬಿಕೆಯಿಂದ, ಒಳ್ಳೆಯ ಮನಸ್ಸಿನಿಂದ, ಶ್ರದ್ಧೆ ಭಕ್ತಿಯಿಂದ ಬೇಡಿಕೊಂಡರೆ ಆ ತಾಯಿಯು ಎಲ್ಲ ಕಷ್ಟಗಳನ್ನು ಮಂಜಿನಂತೆ ಶೀಘ್ರವೇ, ಅತಿ ಶೀಘ್ರವೇ ಕರಗಿಸುತ್ತಾಳೆ. ಆದರೆ ನಂಬಿಕೆ ಮುಖ್ಯ. ಅಮ್ಮ ನನ್ನೆಲ್ಲ ಕಷ್ಟಗಳನ್ನು ಪರಿಹರಿಸುತ್ತಾಳೆ ಎನ್ನುವ ದೃಢವಾದ ನಂಬಿಕೆ ಇಟ್ಟು ಮಂತ್ರ ಜಪಿಸಲು ಶುರು ಮಾಡಿ. ಅದರಿಂದ ಸಿಗುವ ಫಲಿತಾಂಶವನ್ನು ನೀವೇ ಕಾಣುತ್ತೀರಾ. ಮನೆಯಲ್ಲಿ varahi ಅಮ್ಮನ ಫೋಟೋ ಅಥವಾ ವಿಗ್ರಹವನ್ನಿಟ್ಟು, ಇಲ್ಲವಾದರೆ ಅಮ್ಮನ ಹೆಸರಿನಲ್ಲಿ ಒಂದು ಪ್ರತ್ಯೇಕವಾದ ದೀಪವನ್ನು ಇಟ್ಟು ಅದಕ್ಕೆ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಿ ಧೂಪ ದೀಪವನ್ನು ಅದಕ್ಕೆ ಬೆಳಗಬೇಕು. ನಂತರ ಅಮ್ಮನಲ್ಲಿ ಬೇಡಿಕೊಳ್ಳಬೇಕು. ದೀಪವನ್ನು ತುಪ್ಪದ ದೀಪದಿಂದ ಹಚ್ಚಿ ಸ್ನೇಹಿತರೆ, ಇರುವ ಬಡತನ ದಾರಿದ್ರ್ಯವನ್ನು ತೊಲಗಿಸು ತಾಯಿ ಎಂದು ಕೇಳಿಕೊಂಡು ನಂತರ ಈ ಮಂತ್ರವನ್ನು ಪಠಿಸಲು ಶುರು ಮಾಡಬೇಕು. ನಿಮ್ಮ ಆರ್ಥಿಕ ಸಮಸ್ಯೆಯು ಬಗೆಹರಿಯಲು ಅಮ್ಮನನ್ನು ನೆನೆದು ಮಣ್ಣಿನ ದೀಪಕ್ಕೆ ತುಪ್ಪವನ್ನು ಹಾಕಿ ದೀಪ ಹಚ್ಚಿ ಅದರೊಳಕ್ಕೆ ಒಂದು ಚೌಕಾಕಾರದ ಸಣ್ಣ ಕಡು ನೀಲಿ ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಿ ಗಂಟು ಕಟ್ಟಿ ನಂತರ ಅಮ್ಮನನ್ನು ಬೇಡಿಕೊಂಡು ಆ ಗಂಟನ್ನು ದೀಪದೊಳಕ್ಕೆ ಹಾಕಬೇಕು. ಇದರಿಂದಾಗಿ ನಿಮ್ಮ ಮನೆಯ ದಾರಿದ್ರ್ಯ ದೇವತೆಯು ತೊಲಗಿ ಅದೃಷ್ಟ ಲಕ್ಷ್ಮಿಯು ಮನೆಯನ್ನು ಪ್ರವೇಶಿಸುತ್ತಾಳೆ. ಪೂಜೆಗೆ ಅಮ್ಮನವರಿಗೆ ನೈವೇದ್ಯವಾಗಿ ಮರಗೆಣಸನ್ನು ನೈವೇದ್ಯವಾಗಿ ಇಡಬಹುದು. ಇದನ್ನು ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ಮಾಡಬಹುದು. ಇದನ್ನು ಬೆಳಗ್ಗೆ 5:30ರಿಂದ 6:30ರೊಳಗೆ ಅಥವಾ ರಾತ್ರಿ 8ರಿಂದ 9ರೊಳಗೆ ಪೂಜೆಯನ್ನು ಮಾಡಬೇಕು. ಈ ಉಪಾಯವನ್ನು ಸತತವಾಗಿ 9 ವಾರಗಳು ಮಾಡಬೇಕು.
ತದನಂತರ ಈ ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಪಠಣೆ ಮಾಡುವಾಗ ಯಾವುದೇ ರೀತಿಯ ಮಾಂಸಾಹಾರವನ್ನು ಸೇವನೆ ಮಾಡಿರಬಾರದು. ಈ ಮಂತ್ರವನ್ನು ಪಠಣೆ ಮಾಡಲು ಯಾವುದೇ ರೀತಿಯ ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ 9 ದಿನ ಕಳೆಯುವವರೆಗೂ ಈ ಮಂತ್ರವನ್ನು ಪಠಣೆ ಮಾಡಬಾರದು. ಮನೆಯಲ್ಲೂ ಸಹ ಯಾವುದೇ ರೀತಿಯ ಮಾಂಸಾಹಾರ ಮಾಡಿರಬಾರದು, ಸೇವನೆ ಕೂಡ ಮಾಡಬಾರದು. 9 ವಾರ ಅಚ್ಚುಕಟ್ಟಾಗಿ ಒಂದು ನಿಷ್ಠೆಯಿಂದ ವ್ರತ ಮಾಡಿದರೆ ಖಂಡಿತ varahi ದೇವಿಯ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ದೊರಕಿ ನಿಮಗಿರುವ ಎಂತಹ ಸಮಸ್ಯೆಗಳಿದ್ದರೂ ಕೂಡ ದೂರವಾಗುತ್ತವೆ. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಕ್ಲೀಂ ವಾರಾಹಮುಖಿ ಹ್ರೀಂ ಸಿದ್ಧಿ ಸ್ವರೂಪಿಣಿ ಶ್ರೀಂ ತನ ವಸಂಗರಿ ದಾನಂ ವರ್ಷಾಯ ಸ್ವಾಗ. ಈ ಮಂತ್ರವನ್ನು 3 ಬಾರಿ ಜಪಿಸಿದರೆ ಸಾಕು. ಈ ಪೂಜೆ ಮಾಡುವುದರಿಂದ ಹಾಗೂ ಈ ಮಂತ್ರವನ್ನು ಪಠಿಸುವುದರಿಂದ ನೀವು ಹಿಂದೆ ಕಳೆದುಕೊಂಡಿರುವ ಹಣ ಅಥವಾ ಸಂಪತ್ತು ಯಾವುದಾದರೂ ರೂಪದಲ್ಲಿ ತಿರುಗಿ ಬರಬಹುದು. ಊಹಿಸದ ರೀತಿಯಲ್ಲಿ ಹಣ ನಿಮ್ಮನ್ನು ಹುಡುಕಿ ಬರುತ್ತದೆ. ಎಲ್ಲ ಕ್ಷೇತ್ರಗಳಲ್ಲಿಯೂ ಲಾಭವನ್ನು ಪಡೆಯುತ್ತೀರಾ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ನಿಮ್ಮ ಎಲ್ಲ ಸಾಲ ಬಾಧೆ ಹಾಗೂ ಶತ್ರು ಬಾಧೆಗಳು ದೂರವಾಗುತ್ತವೆ. ಈ ಪೂಜೆ ಮಾಡುವುದರಿಂದ varahi ದೇವಿಯ ಸಂಪೂರ್ಣ ಅನುಗ್ರಹ ಸಿಗುತ್ತದೆ. ನೀವು ಕೈ ಹಾಕುವ ಕೆಲಸಗಳು ಎಲ್ಲ ಕೆಲಸದಲ್ಲೂ ಸಕ್ಸಸ್ ಎನ್ನುವುದು ಕಾಣುತ್ತಾ ಹೋಗುತ್ತೀರಾ. ವ್ಯವಹಾರ, ವ್ಯಾಪಾರ ಎಲ್ಲ ವಲಯಗಳಲ್ಲೂ ಯಶಸ್ಸು ನಿಮ್ಮದಾಗುತ್ತದೆ ಸ್ನೇಹಿತರೆ. ಅಮ್ಮನಷ್ಟೇ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ ಇದು. ಯಾವುದೇ ಮಂತ್ರಗಳನ್ನು ಪಠಿಸುವಾಗ ಮಂತ್ರಗಳ ಉಚ್ಚಾರಣೆ ತಪ್ಪಾಗಬಾರದು. ಹಾಗೂ ಮೊದಲೇ ನೀವು ತಲೆಯಲ್ಲಿ ಅನುಮಾನವನ್ನು ಇಟ್ಟುಕೊಂಡು ಈ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಖಂಡಿತ ಆ ಪೂಜೆಗಳು ಫಲವನ್ನು ಕೊಡುವುದಿಲ್ಲ. ಇವರು ಹೇಳಿದ್ದಾರೆ, ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನ ಬೇಡ ಸ್ನೇಹಿತರೆ. ಯಾವುದೇ ಕೆಲಸವನ್ನು ಮಾಡುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆ ಎನ್ನುವುದು ತುಂಬ ಮುಖ್ಯ. ನೀವು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಈ ಅನುಷ್ಠಾನವನ್ನು ಮಾಡಿ ನೋಡಿ ಸ್ನೇಹಿತರೆ.